Asianet Suvarna News ನಲ್ಲಿ ಇದೀಗ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಬಿಗ್ ಸುದ್ದಿ ಹೊರಬರ್ತಾ ಇದೆ. ಜಾತಿ ಗಣತಿ ವರದಿಯ ಇನ್ಸೈಡ್ ಮಾಹಿತಿ Asianet Suvarna News ನಲ್ಲಿ ಈಗ ದಾಖಲೆ ಸಮೇತ ಜಾತಿ ಗಣತಿಯ ಅಸಲಿಯತ್ತನ್ನ suvarna news ನಲ್ಲಿ ತೆರೆದಿಡ್ತಾ ಇದ್ದೇವೆ. ಅವೈಜ್ಞಾನಿಕವಾಗಿ ಜಾತಿಗಳ ವರ್ಗೀಕರಣ ಮಾಡ್ತಾ ಒಬಿಸಿ ಆಯೋಗ, ಹಾಗಾದ್ರೆ ಜಾತಿಗಳ ರ್ಯಾಂಕಿಂಗ್ ಮೇಲೆ ವರ್ಗೀಕರಣ ಮಾಡಿದೆ ಆಯೋಗ. ಜಾತಿ ವರ್ಗೀಕರಣದ ವೇಳೆ ಕುರುಬ ಸಮುದಾಯಕ್ಕೆ ಆದ್ಯತೆ ಕೊಟ್ಟು ಗಣತಿ ಮಾಡಲಾಯ್ತಾ ಅನ್ನುವ ಪ್ರಶ್ನೆ ಉದ್ಭವಿಸ್ತಾ ಇದೆ. ಅಷ್ಟಕ್ಕೂ ಈ ಪ್ರಶ್ನೆ ಉದ್ಭವಿಸ್ತಾ ಇರೋದಕ್ಕೆ ಕಾರಣ ಒಬಿಸಿ ಆಯೋಗ ಕುರುಬ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿರೋದು. ಇದು ಜಾತಿ ಜಾತಿಗಳ ಮಧ್ಯೆ ಸಂಘರ್ಷಕ್ಕೆ ಕಾರಣವಾಗುತ್ತಾ? ಹಾಗಾದ್ರೆ ಅತ್ಯಂತ ಹಿಂದುಳಿದ ಜಾತಿಗಳ ಪಟ್ಟಿಗಳ ರ್ಯಾಂಕಿಂಗ್ ವೇಳೆ ಅವೈಜ್ಞಾನಿಕತೆ ಕಂಡು ಬಂದಿದೆ. ಅವೈಜ್ಞಾನಿಕ ಜಾತಿ ಗಣತಿಯೋ ಕೆಲ ಜಾತಿಗಳ ಅನುಕೂಲಕ್ಕಾಗಿ ಗಣತಿಯನ್ನ ಮಾಡಲಾಗಿದೆಯೋ ಈ ಪ್ರಶ್ನೆ ಇದೀಗ ಉದ್ಭವಿಸ್ತಾ ಇರೋದು. ಜಾತಿ ಗಣತಿ ವರದಿ ಇದೀಗ ಜಾತಿ ಜಾತಿಗಳ ನಡುವೆ ಸಂಘರ್ಷಕ್ಕೆ ಕಾರಣವಾಗ್ತಾ ಇದೆ. ಯಾರೋ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಈ ಜಾತಿ ಗಣತಿ ವರದಿಯನ್ನ ಸಿದ್ಧಪಡಿಸಲಾಯ್ತಾ? ಕುರುಬ ಸಮುದಾಯಕ್ಕೆ ಇಲ್ಲಿ ಆದ್ಯತೆಯನ್ನ ಕೊಟ್ಟಿದ್ಯಾ ಒಬಿಸಿ ಆಯೋಗ ಅನ್ನುವಂತ ಪ್ರಶ್ನೆ ಉದ್ಭವಿಸ್ತಾ ಇದೆ. Asianet Suvarna News ನಲ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಅವೈಜ್ಞಾನಿಕವಾಗಿ ಜಾತಿ ಗಣತಿ ವರದಿಯನ್ನ ಸಿದ್ಧಪಡಿಸಲಾಗಿದೆ ಅನ್ನುವಂತ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಜಾತಿ ಗಣತಿ ವರದಿಯ ಇನ್ಸೈಡ್ ಮಾಹಿತಿ Asianet Suvarna News ನಲ್ಲಿ ಈಗ ದಾಖಲೆ ಸಮೇತ ಜಾತಿ ಗಣತಿಯ ಅಸಲಿಯತ್ತನ್ನ suvarna news ನಲ್ಲಿ ತೆರೆದಿಡ್ತಾ ಇದ್ದೇವೆ. ಅವೈಜ್ಞಾನಿಕವಾಗಿ ಜಾತಿಗಳ ವರ್ಗೀಕರಣ ಮಾಡ್ತಾ ಒಬಿಸಿ ಆಯೋಗ, ಹಾಗಾದ್ರೆ ಜಾತಿಗಳ ರ್ಯಾಂಕಿಂಗ್ ಮೇಲೆ ವರ್ಗೀಕರಣ ಮಾಡಿದೆ ಆಯೋಗ. ಜಾತಿ ವರ್ಗೀಕರಣದ ವೇಳೆ ಕುರುಬ ಸಮುದಾಯಕ್ಕೆ ಆದ್ಯತೆ ಕೊಟ್ಟು ಗಣತಿ ಮಾಡಲಾಯ್ತಾ ಅನ್ನುವ ಪ್ರಶ್ನೆ ಉದ್ಭವಿಸ್ತಾ ಇದೆ. ಅಷ್ಟಕ್ಕೂ ಈ ಪ್ರಶ್ನೆ ಉದ್ಭವಿಸ್ತಾ ಇರೋದಕ್ಕೆ ಕಾರಣ ಒಬಿಸಿ ಆಯೋಗ ಕುರುಬ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿರೋದು. ಇದು ಜಾತಿ ಜಾತಿಗಳ ಮಧ್ಯೆ ಸಂಘರ್ಷಕ್ಕೆ ಕಾರಣವಾಗುತ್ತಾ? ಹಾಗಾದ್ರೆ ಅತ್ಯಂತ ಹಿಂದುಳಿದ ಜಾತಿಗಳ ಪಟ್ಟಿಗಳ ರ್ಯಾಂಕಿಂಗ್ ವೇಳೆ ಅವೈಜ್ಞಾನಿಕತೆ ಕಂಡು ಬಂದಿದೆ. ಅವೈಜ್ಞಾನಿಕ ಜಾತಿ ಗಣತಿಯೋ ಕೆಲ ಜಾತಿಗಳ ಅನುಕೂಲಕ್ಕಾಗಿ ಗಣತಿಯನ್ನ ಮಾಡಲಾಗಿದೆಯೋ ಈ ಪ್ರಶ್ನೆ ಇದೀಗ ಉದ್ಭವಿಸ್ತಾ ಇರೋದು.
ಜಾತಿ ಗಣತಿ ವರದಿ ಇದೀಗ ಜಾತಿ ಜಾತಿಗಳ ನಡುವೆ ಸಂಘರ್ಷಕ್ಕೆ ಕಾರಣವಾಗ್ತಾ ಇದೆ. ಯಾರೋ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಈ ಜಾತಿ ಗಣತಿ ವರದಿಯನ್ನ ಸಿದ್ಧಪಡಿಸಲಾಯ್ತಾ? ಕುರುಬ ಸಮುದಾಯಕ್ಕೆ ಇಲ್ಲಿ ಆದ್ಯತೆಯನ್ನ ಕೊಟ್ಟಿದ್ಯಾ ಒಬಿಸಿ ಆಯೋಗ ಅನ್ನುವಂತ ಪ್ರಶ್ನೆ ಉದ್ಭವಿಸ್ತಾ ಇದೆ. Asianet Suvarna News ನಲ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಅವೈಜ್ಞಾನಿಕವಾಗಿ ಜಾತಿ ಗಣತಿ ವರದಿಯನ್ನ ಸಿದ್ಧಪಡಿಸಲಾಗಿದೆ ಅನ್ನುವಂತ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.